Audio Jungle. Audio Jungle.
ನಿಮ್ಮ ಪ್ರೀತಿಯ ಜನನಾಯಕ ಅಪ್ಪು ಟಿವಿ ವತಿಯಿಂದ ಅಪ್ಪು ಆಸರೆ ಅನಾಥ ಮಕ್ಕಳ ಪುನರ್ವಸತಿ ಕೇಂದ್ರ ಮತ್ತು ನಿರಾಶ್ರಿತರ ಅನ್ನದಾಸೋಹ ಟ್ರಸ್ಟನ್ನು ಸಂಡೂರಿನ ಸಮಾಜ ಸೇವಕರೆಂದೇ ಗುರುತಿಸಿಕೊಂಡಿರುವ ಆಶಾಲತಾ ಸೋಮಪ್ಪ ಹಾಗೂ ಗ್ರಾಮ ಪಂಚಾಯತಿ ಕೃಷ್ಣನಗರ ಅಧ್ಯಕ್ಷರಾದ ರೇಣುಕಾ ದೇವೇಂದ್ರಪ್ಪ, ಸದಸ್ಯರಾದ ರೆಡ್ಡಿ ಬಾಬು ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ಕಾರ್ಯಕ್ರಮದಲ್ಲಿ ಜನನಾಯಕ ಅಪ್ಪು ಟಿವಿ ವಾಹಿನಿಯಿಂದ ಉತ್ತಮ ಸೇವೆ ಸಲ್ಲಿಸಿದ ಗ್ರಾಮ ಪಂಚಾಯಿತಿಗಳಿಗೆ ಅಂಬೇಡ್ಕರ್ ಸ್ಮಾರಕ ಪ್ರಶಸ್ತಿ, ಸಮಾಜ ಸೇವಕರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಹಾಗೂ ಸರ್ಕಾರಿ ಶಾಲೆ ಮತ್ತು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ವಿದ್ಯಾದಾನ ಚಕ್ರವರ್ತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನನ್ನ ಒಂದು ಜನನಾಯಕ ಅಪ್ಪು ಟಿವಿ ಪ್ರಾರಂಭ ದಿನದಲ್ಲಿ ಹತ್ತು ರೂಪಾಯಿ ಇದೆ, ಇನ್ನು ಐದು ರೂಪಾಯಿ ಕೊಟ್ರೆ ಆ ವಾಹಿನಿಯಿಂದ ನಾನು ಒಂದು ಗುರಿ ಮುಟ್ತೀನಿ ಅನ್ನೋ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಆ ಐದು ರೂಪಾಯಿ ಜೋಡಿಸಿ ಇವತ್ತು ಜನನಾಯಕ ಅಪ್ಪು ಟಿವಿ ವಾಹಿನಿಯು ಸತತವಾಗಿ ಎರಡು ವರ್ಷ ಪೂರ್ಣ ಆಗ್ತಾ ಇದೆ. ಆ, ತುಂಬಾ ಖುಷಿಯಿಂದ ನಿಮ್ಗೆಲ್ಲರೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕೆಲವು ಸಂಘ ಸಂಸ್ಥೆಗಳು ಬಹಳಷ್ಟು ಇಲ್ಲಿ ಉಪಯೋಗ ಆಗ್ತಾ ಇದೆ ಸಂಡೂರು ಭಾಗದಲ್ಲಿ. ಹೀಗಾಗಿ ಅವರಿಗೂ ಕೂಡ ಆ, ನಾನು ಆ, ಸ್ವಾಗತವನ್ನು ಬಯಸ್ತೀನಿ. ಶ್ರೀಮತಿ ಗೀತಾ ವೀರೇಶ್, ಅಧ್ಯಕ್ಷರು, ಜೀವನ್ ಸಂಗೀತ ಸಂಸ್ಥೆ ಸಂಡೂರು. ಶ್ರೀಮತಿ ಆಶಾಲತಾ ಸೋಮಪ್ಪ, ಸಮಾಜ ಸೇವಕರು, ಸಂಡೂರು. ಶ್ರೀಮತಿ ಎಂ ಕವಿತಾ ರುದ್ರಗೌಡ, ಅಧ್ಯಕ್ಷರು, ಅಮ್ಮ ಸಂಸ್ಥೆ. ಶ್ರೀ ರೆಡ್ಡಿ ಬಾಬು, ಗ್ರಾಮ ಪಂಚಾಯತಿ ಸದಸ್ಯರು, ಸಮಾಜ ಸೇವಕರು. ಶ್ರೀ ಸೈಫುಲ್ಲಾ ಖಾದರ್ ಎಚ್ ಎಂ, ಶಿಕ್ಷಕರು, ನಿವೃತ್ತ ಶಿಕ್ಷಕರು ಇವರು, ಹಾಗೆ ಸಮಾಜ ಸೇವಕರು ಕೂಡ.
ಶ್ರೀ ಬಸವರಾಜ್ ಸ್ಫೂರ್ತಿ ಚಾರಿಟೇಬಲ್ ರೂರಲ್ ಮತ್ತು ಅರ್ಬನ್ ಟ್ರಸ್ಟ್ ಸಂಸ್ಥಾಪಕರು. ಹಾಗೆ ಶ್ರೀಮತಿ ಬೋವಿ ರತ್ನಮ್ಮ ಅಧ್ಯಕ್ಷರು, ಜ್ಞಾನರತ್ನ ಮಹಿಳಾ ಸಬಲೀಕರಣ ಟ್ರಸ್ಟ್ ನರಸಿಂಗಪುರದ. ಶ್ರೀ ಖಾದರ್ ಪಾಷಾ ಟೈಲರಿಂಗ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷರು, ಅವರ ಅನುಪಸ್ಥಿತಿ ಇದೆ. ಶ್ರೀ ಬೋವಿ ಪದ್ಮಣ್ಣ ಕರ್ನಾಟಕ ವಡ್ಡರ ಕರ್ನಾಟಕ ರಾಜ್ಯ ವಡ್ಡರ ಮಹಾಸಭಾ ತಾಲೂಕು ಅಧ್ಯಕ್ಷರು ಇವರು ನರಸಿಂಗಪುರ, ಇವರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. Shri B M R Kumaraswamy Karnataka ರಾಜ್ಯ ವಡ್ಡರ ಮಹಾಸಭಾ ಸಂಡೂರು ಯುವ ಘಟಕ ಅಧ್ಯಕ್ಷರು, ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಋಷಭೇಂದ್ರಪ್ಪ ಅಹಿಂದ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷರು, ಅವರ ಅನುಪಸ್ಥಿತಿ, ಅವರು ತಂದೆಯವರು ಬಂದಿದ್ದಾರೆ, ಸ್ವಾಗತ ತಮಗೆ. ಹಾಗೆ ಶಶಿಕಿರಣ ಪುನೀತ್ ರಾಜ್ಕುಮಾರ್ ಸೇವಾ ಟ್ರಸ್ಟ್ ಸಂಡೂರು, ಹಾಗೆ ಶಿವರಾಮ್ ಶ್ರೀ ಸಾಯಿ ವೃದ್ಧಾಶ್ರಮ ಸಂಡೂರು ಅವ್ರಿಗೂ ಸ್ವಾಗತ. ಶಿವಕಂಠ ಭಂಡಾರಿ ಅಪ್ಪು ಅಭಿಮಾನಿಗಳು ಅವ್ರಿಗೂ ಕೂಡ ಸ್ವಾಗತವನ್ನು. ಹಾಗೆ ಶ್ರೀಮತಿ ಅನ್ನಪೂರ್ಣ ತುಕರಾಮ್ ಸಮಾಜ ಸೇವಕರು ಅವ್ರಿಗೂ ಕೂಡ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶ್ರೀ ಪಿ ವಿ ಶ್ರೀನಿವಾಸರು ಶ್ರೀ ವೆಂಕಟೇಶ್ವರ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರು, ಅವರ ಪರವಾಗಿ ಮಾಸ್ಟರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಡಿ ಎಫ್ ಬಾಬಾ ಸಾಹೇಬ್ ಮಾಜಿ ಸದಸ್ಯರು ಸಮಾಜ ಸೇವಕರು ಕೃಷ್ಣನಗರ, ಹಾಗೆ ಶ್ರೀ ಸುಭಾನ್ ಸಾಬ್ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಕೃಷ್ಣನಗರ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಮದೀನಾ ಬಾಬು ಸಾಹೇಬ್ ಸಮಾಜ ಸೇವಕರು ಆಶ್ರಯ ಕಾಲೋನಿ, ಶ್ರೀಮತಿ ವಿಜಯಲಕ್ಷ್ಮಿ ಸದಸ್ಯರು ಕೃಷ್ಣನಗರ, ಹಾಗೆ ಮಹಮ್ಮದ್ ಹುಸೇನ್, ಶ್ರೀಮತಿ ರೇಣುಕಮ್ಮ, ತ್ಯಾಗರಾಜ್, ಮಾಬು ಸಾಬ್, ವಿರೂಪಾಕ್ಷಪ್ಪ, ಶ್ರೀ ಮದರ್ ಸಾಬ್, ಶ್ರೀ ನಾಗರಾಜ್, ಶ್ರೀ ಬಿಂಗಿ ಚಂದ್ರಪ್ಪ, ಶ್ರೀ ತಿಮ್ಮಪ್ಪ ಹಾಗೂ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು, ಎಲ್ಲಾ ಸರ್ವ ಸದಸ್ಯರಿಗೂ ಹಾಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮೇಲಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಕುಮಾರಸ್ವಾಮಿ ಸರ್ ಅವರು ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೆ ಶಂಕರ್ ಸರ್ ಅವರು ಯೋಗ ಶಿಕ್ಷಕರು, ಅವ್ರಿಗೂ ಸ್ವಾಗತ. ಹಾಗೆ ನನ್ನ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರಿಗೂ, ಹಾಗೆ ಪುರಸಭೆ ಸರ್ವ ಸದಸ್ಯರಿಗೂ, ಸಂಘ ಸಂಸ್ಥೆಗಳಿಗೂ, ಸರ್ವ ಅಧ್ಯಕ್ಷರು, ರೈತಪರ ಸಂಘಟನಾ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಿನ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮತ್ತೊಂದು ಹೆಜ್ಜೆ ಅಪ್ಪು ಆಸರೆ ಸೇವಾ ಟ್ರಸ್ಟ್ ಅಂತಕ್ಕಂಥ ಒಂದು ಸಂಸ್ಥೆ ಒಂದು ಭಾವಚಿತ್ರವನ್ನ ಅನಾವರಣ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಅನಾವರಣ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಪ್ಪು ಅಂದ್ಕೂಡಲೇ ನಮ್ಗೆಲ್ರಿಗೂ ಕೂಡ ಮೊದಲನೇದಾಗಿ ನೆನಪಾಗೋದು ಅವರ ಒಂದು ಸರಳ ಜೀವನ. ಚಲನಚಿತ್ರ ನಟರು, ಗಾಯಕರು, ನಿರ್ಮಾಪಕರು, ಸರ ಸಮಾಜ ಸೇವಕರು. ಹಾಗಾಗಿ ಈ ಒಂದು ಸಂಸ್ಥೆಗೆ ಅಪ್ಪು ಆಸರೆ ಅಂತಕ್ಕಂಥ ಒಂದು ಏನು ಟೈಟಲ್ ಇದೆ, ನಿಜವಾಗ್ಲೂ ಕೂಡ ಸೂಕ್ತ ಅಂತ ಅನ್ಸುತ್ತೆ. ಹೀಗೆ ಇವರ ಒಂದು ಸಂಸ್ಥೆ ಹೆಮ್ಮರವಾಗಿ ಬೆಳೆದ್ಬಿಟ್ಟು ಸಮಾಜದಲ್ಲಿ ಉತ್ತಮವಾದಂಥ ಒಂದು ಕಾರ್ಯಗಳನ್ನ ಕೈಗೊಳ್ಳಲಿ ಅಂತ ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ಇವತ್ತು ಅಪ್ಪು ಆಸರೆ ಮತ್ತು ಅನಾಥ ಮಕ್ಕಳ ಪುನರ್ವಸತಿ ಮತ್ತು ನಿರಾಶ್ರಿತ ಅನ್ನದಾಸೋಹ ಟ್ರಸ್ಟ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳೇ ಮತ್ತು ಜನಪ್ರತಿನಿಧಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಹೊನ್ನೂರು ಸ್ವಾಮಿ ಅಣ್ಣವರು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು, ಎಲ್ಲರ ಬಗ್ಗೆನೂ ಅವರವ್ರ ಸೇವೆಗಳನ್ನು ಹೇಳಿದರು. ಆದರೆ ನಾವು ಮಾಡ್ತಾ ಇರೋದು ಒಂದು ಬರೇ ಒಂದು ಅಳಲು ಸೇವೆ ಅಂತಲೇ ಹೇಳ್ಬೋದು. ನಾವೇನು ಅಂಥ ದೊಡ್ಡ ಸೇವೆಯನ್ನು ನಾವು ಮಾಡಿಲ್ಲ, ಇನ್ನೂ ನಾವು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಂಥ ಸಂಘ ಸಂಸ್ಥೆಗಳು ಕೂಡ ನಾವು ಅಪ್ಪು ಟಿವಿಯ ಹೊನ್ನೂರು ಸ್ವಾಮಿ ಅಣ್ಣನವರಿಗೆ ನಾವು ಯಾವಾಗಲೂ ಅವರಿಗೆ ಸಹಯೋಗದೊಂದಿಗೆ ನಾವು ಇವತ್ತು ಅವರಿಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತಂದೇಳಿ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರ ಮುಂದೆ ಯಾವುದೇ ಕಾರ್ಯಕ್ರಮಗಳು ನಮ್ಮ ಸಂಡೂರಲ್ಲಿ ಮಾಡಲಿ, ನಾವೆಲ್ಲರೂ ಸೇರಿ ಅವರಿಗೆ ಒಂದು ಸಹಕಾರದಿಂದ ಮಾಡಿ ಅವರು ಇನ್ನ ಎತ್ತರಕ್ಕೆ ಹೇಗೆ ಅಪ್ಪು ಅವರು ತಮ್ಮ ಸಂಘ ಸಂಸ್ಥೆಗಳು ಇದಾವೆ ಅಂತಲೂ ಗೊತ್ತಾಗಿದ್ದಿಲ್ಲ. ಅವರು ಎಲೆಮರೆಯ ಕಾಯಿಯಂಗೆ ಅವರು ಸಂಸ್ಥೆನ ನಡ್ಸ್ಕೊಂಡು ಬರ್ತಾ ಇದ್ರು. ಅವರು ತೀರು ಹೋದ್ಮೇಲೆ ಗೊತ್ತಾಗಿದ್ದು ಅವರು ಅಷ್ಟು ಸಂಸ್ಥೆಗಳು ಜನ ಜನಸೇವೆಯಲ್ಲಿ ಇದ್ವು ಅಂತಂದೇಳಿ. ಹಾಗೆ ಇವತ್ತು ಆ ಒಂದು ಹಾದಿಯಲ್ಲಿ ಹೊನ್ನೂರು ಸ್ವಾಮಿ ಅಣ್ಣವರು ಹೋಗ್ತಾ ಇದ್ದಾರೆ. ಅವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಮತ್ತು ನಾವೆಲ್ಲರೂ ಅವರಿಗೆ ಸಹಕಾರ ಕೊಡೋಣ ಅಂತಂದು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಪ್ಪು ಆಸರೆಯ ಈ ಒಂದು ಕಾರ್ಯಕ್ರಮವು ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಇನ್ನೂ ಚೆನ್ನಾಗಿದೆ, ಯಶಸ್ವಿಯಾಗಿ ಇನ್ನೂ ಮುಂದೆ ನಡೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅದೇ ರೀತಿ ಅವ್ರಿಗೆ ಇನ್ನೂ ಏನು ಪ್ರೋತ್ಸಾಹ ಬೇಕಿದ್ರೆ ನಮ್ಮ ಗ್ರಾಮದಿಂದ ನಾವು ಅವ್ರಿಗೆ ಸಹಾಯ ಮಾಡೋಕ್ಕೆ ನೆರವಾಗಿರ್ತೀವಿ ಅಂತ ಹೇಳಕ್ಕೆ ಧನ್ಯವಾದ.
ನಾವು ಒಂದಿಷ್ಟು ಬೆಳವಣಿಗೆ ಇದ್ಮ್ಯಾಗ ಇನ್ನೊಬ್ಬರನ್ನ ಬೆಳೆಸ್ಬೇಕಂತೇಳಿ ನಾವು ಅದು ಸಹಾಯ ಏನಿದೆ ಹೇಳ್ರಿ ನಾವು ಮಾಡ್ತೀವಿ ಅಂತೇಳಿ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಧ್ಯಕ್ಷರ ಸ್ವಂತ ತಮ್ಮ ಗೌರವಧನ ವೇದಿಕೆ ನಾವು ಮುಡುಪಾಗಿಟ್ಟು ಅದನ್ನ ಒಂದು ಅನಾಥಾಶ್ರಮ ಟ್ರಸ್ಟಿಗೆ ಹಾಗೂ ಬಡ ಮಕ್ಕಳಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕಗಳ ವ್ಯವಸ್ಥೆ ಬಗ್ಗೆ ರೂಪುರೇಷೆಗಳನ್ನು ಮಾಡಲು ಅನುಕೂಲ ಮಾಡಿಕೊಟ್ಟ ಹೊನ್ನೂರು ಸ್ವಾಮಿಯವರಿಗೆ ನಾವು ಗ್ರಾಮ ಪಂಚಾಯತ್ ಕಡೆಯಲ್ಲಿ ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಈಗ ಏನೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ರೂಪುರೇಷೆ ಬೇಕು. ಈಗ ನಮ್ಮ ಇವತ್ತು ನಾವು ಸನ್ಮಾನ ಮಾಡಿ ಅಂತೇಳಿ ಒಂದು ಖುಷಿ ಅಲ್ಲ, ಎಲ್ಲೋ ಇರೋ ಶಿಲ್ಪಿನ ಒಂದು ಗುರುತಿಸಿ ಬೆಳವಣಿಗೆ ಅದ್ರ ಬಗ್ಗೆ ತೋರಿಸ್ಬೇಕಂದ್ರೆ ಅದೊಂದು ಕಲೆ. ನಮ್ಮ ಪ್ರತಿಭೆ ಏನಂಬುದು ನಮ್ಮ ಮೂಲೆಗಿತ್ತು. ಇವತ್ತು ನಾವು ಬರೇ ಕೆಲಸ ಮಾಡೋದು, ಊಟ ಮಾಡೋದು, ಮಲಗೋದಕ್ಕಿಂತ ನಮ್ಮ ಪ್ರತಿಭೆ ಇನ್ನೊಬ್ರಿಗೆ ಗುರುತಿದೆ. ಅಪ್ಪು ಹೇಗೆ ಬೆಳೆದಿದ್ದಾನೆ ಅದೇ ತರ ಬೆಳೀಲಿ ಅಂತೇಳಿ ನಮ್ಮ ಶಾಸಕರು ಕೂಡ ಅನೇಕ ವ್ಯವಸ್ಥೆ ಮಾಡಿದ ಅನಾಥಾಶ್ರಮ ಇಲ್ಲಿ ಶಿಕ್ಷಣಕ್ಕಂತೂ ಮೊದಲೇ ಒತ್ತು ಕೊಡ್ತಿದ್ದಾರೆ. ಇವತ್ತು ನೋಡ್ರಿ ಉನ್ನತ ಮಟ್ಟ ಶಿಕ್ಷಣ ಆಗಿ, ಯಾಕಂದ್ರೆ ಈಗ ಕಲಿಕೆ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ದುಡಿಮೆ ಎರಡು ರೂಪಾಯಿ ಇದ್ರೆ ಒಂದು ಜೀವನಾರ್ಥಕ. ಯಾಕಂದ್ರೆ ನಾವು ಬದುಕಕ್ ಬೇಕಲ್ಲ, ಒಂದ್ ರೂಪಾಯಿ ಇನ್ನೂ ಒಂದ್ ರೂಪಾಯಿ ವಿದ್ಯಾಭ್ಯಾಸಕ್ಕೆ ಮೀಸಲಿಡಂದ್ರೆ, ಯಾಕಂದ್ರೆ ನಾಳೆ ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸ ಒಂದು ಆಸರೆ ಇರುತ್ತೆ. ಯಾಕಂದ್ರೆ ಒಂದ್ ರೂಪಾಯಿ ನಮ್ಮ ಜೀವನ ಬದುಕಕ್ಕಾಗಿ ಒಂದ್ ರೂಪಾಯಿಯನ್ನು ನಮ್ಮ ವಿದ್ಯಾಭ್ಯಾಸ ಗಮನಕ್ಕೆ ಕೊಡ್ರಿ ಅಂತ ಹೇಳಿದ್ರೆ, ಹಾಗೆ ನಮ್ಮ ಶಾಸಕರಾದ್ರೂ ಕೂಡ ಇವು ಏನ್ ಅಪ್ಪು ಹೊನ್ನೂರು ಸ್ವಾಮಿ ಅವರಿಗೆ ಸಂಸ್ಥಾಪಕರಿಗೆ ಒಂದು ಮಾತು ಹೇಳ್ತೀನಿ. ಅನೇಕ ಏನೇ ಸಮಸ್ಯೆ ಇರ್ಲಿ, ತಳಮಟ್ಟದಲ್ಲಿದ್ದ ಮೇಲ್ಮಟ್ಟದವರೆಗೂ ನಾವು ನಿಮ್ಗೆ ಯಾವಾಗೂ ಸಹಕಾರ ಮಾಡ್ತಾ ಇದೀವಿ. ನಮ್ಮ ಸಂಡೂರು ತಾಲೂಕು ಏನೈತೆ ಇದನ್ನ ಗ್ರಾಮ ಮಾದರಿ ಅಂದ್ರೆ ಸಂಡೂರು ತಾಲೂಕು ಮಾದರಿಯನ್ನಾಗಿ ಮಾಡಿ ಅನಾಥ ಟ್ರಸ್ಟ್ಗಳು ಏನಿದಾವೆ, ನಾವೆಲ್ಲ ಪ್ರತಿನಿಧಿಗಳು ಜನಪ್ರತಿನಿಧಿ ಏನಿದೀವಿ, ನಮ್ಮ ಸಹಕಾರ ಏನೈತೆ ಒಬ್ರು ಎಲ್ಲರೂ ನಾವು ಕೈ ಜೋಡಿಸಿ ನಾವು ಅದನ್ನ ಅನಾಥಾಶ್ರಮ ಇರ್ಲಿ, ಒಂದು ಬಡ ಮಕ್ಕಳ ಕುಟುಂಬದಿರ್ಲಿ, ಒಂದು ಇನ್ನೊಂದು ಆರೋಗ್ಯದಾಗಿರ್ಲಿ, ನಾವು ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿ ಕೊಡ್ತೀವಿ.
ಇತ್ತೀಚಿನ ದಿನಗಳಲ್ಲಿ ಈ ಮಾಧ್ಯಮ ಅಂತ ಅಂದ ಕೂಡಲೇ ಎಲ್ಲರಿಗೂ ವಾಕರಿಕೆ ಇಡಬೇಕು, ಆ ಮಟ್ಟಕ್ಕೆ ಆಗ್ಬಿಟ್ಟದೆ ಇವತ್ತಿನ ದಿವಸ. ಒಂದು ವಿಷಯವನ್ನ ತಗೊಂಡ್ರು ಅಂದ್ರೆ ಇಡೀ ಒಂದು ವಾರಗಟ್ಲೆ ಆ ಜನಗಳಿಗೆ ದೊಡ್ಡ ಹಿಂಸೆ, ಯಾಕಾರ ಈ ಟಿವಿ ಇಡ್ತೀವಪ್ಪ ಅನ್ನೋಷ್ಟು ಮಟ್ಟಿಗೆ ತಲುಪಿ ಎಲ್ಲ ಇದು ಜಗಜ್ಜಾಹಿರವಾದಂತ ವಿಷಯ, ಯಾರಿಗೂ ಗೊತ್ತಿಲ್ಲದಂತಲ್ಲ. ಇಂಥ ಒಂದು ಸ್ಥಿತಿಯೊಳಗ ಎಲ್ಲೋ ಒಂದು ಕಡೆಗೆ ಅಂದ್ರೆ ಮರಳುಗಾಡಿನಲ್ಲಿ ನೀರು ಸಿಕ್ಕ ಹಾಗೆ ಒಂದೆರಡು ಮಾಧ್ಯಮಗಳು ಕೂಡ ಇಂಥ ಒಂದು ಸಮಾಜಮುಖಿಯಾಗಿ ಕೆಲಸವನ್ನ ಮಾಡ್ತವೆ ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಸುದೈವ ಅಂತ ಅನ್ಕೋಬೇಕು. ಈ ನಿಟ್ಟಿನೊಳಗೆ ಹೊನ್ನೂರು ಸ್ವಾಮಿ ಅವರು ಅವರ ಕೈಯಲ್ಲಿ ಏನೂ ಇಲ್ಲ, ಆದ್ರೆ ಇಂಥ ಒಂದು ದೊಡ್ಡ ಪ್ರಯತ್ನ ಕೈ ಹಾಕಿದ್ದಾರೆ ಅಂತಂದ್ರೆ ಅದಕ್ಕೆ ನಾವು ನೀವೆಲ್ಲರೂ ಕೂಡ ಮೊದಲು ಮೆಚ್ಚುಗೆ ವ್ಯಕ್ತಪಡಿಸ್ತಾ ನಾವು ಅವರಿಗೆಲ್ಲ ಸಹಾಯ ಹಸ್ತವನ್ನ ಸಹಕಾರವನ್ನು ನೀಡುತ್ತಾ ಇಂಥ ವ್ಯಕ್ತಿಗಳನ್ನ ಬೆಳೆಸಬೇಕು. ಜೊತೆಗೆ ಈ ರೀತಿಯಾದಂತಹ ಗುರಿ ಉದ್ದೇಶಗಳನ್ನ ಇಟ್ಕೊಂಡು ಬೆಳೆಸ್ತಕ್ಕಂಥ ಸಂಘ ಸಂಸ್ಥೆಗಳನ್ನ ನಾವು ಪೋಷಿಸಬೇಕು. ಯಾಕಂದ್ರೆ ಇಂದಿನ ದಿನಮಾನಗಳಲ್ಲಿ ಎಲ್ಲರ ಎಲ್ಲರಲ್ಲಿ ಇವತ್ತು ಸ್ಥಿತಿವಂತರಿದ್ದಾರೆ, ಆದ್ರೆ ಅದನ್ನೇ ಯಾರಿಗೆ ಅಗತ್ಯ ಇದೆ, ಯಾರಿಗೆ ಸಹಾಯ ಮಾಡಬೇಕು ಅನ್ನುವಂಥದ್ದು ಸರಿಯಾಗಿ ಮಾರ್ಗದರ್ಶನ ಇಲ್ಲ. ಯಾಕಂದ್ರೆ ಕೆಲವು ಕಡೆಗೆ ನಾವು ಅದು ಎಲ್ಲೋ ಸಹಾಯದ ರೂಪದಲ್ಲಿ ಎಲ್ಲೋ ಪೋಲಾಗಿ ಹೋಗ್ತಾ ಇರ್ತದೆ. ಈ ನಿಟ್ಟಿನೊಳಗೆ ಅವರು ಒಂದ್ ರೀತಿ ಸಮೀಕ್ಷೆ ರೂಪದಲ್ಲಿ ಖುದ್ದು ತಾವೇ ಆ ಸಂಘ ಸಂಸ್ಥೆಗಳಿಗೆ, ಆ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ವಾಸ್ತವಾಂಶವನ್ನ ಆ ಒಂದು ಮೀಡಿಯಾದಲ್ಲಿ ತರೋದ್ರ ಮೂಲಕ ಅದನ್ನ ಬೆಳಕು ಚೆಲ್ಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಏನಿದೆಲ್ಲ ಅದು ನಿಜವಾದಂತ ಒಂದು ಪ್ರಯತ್ನ, ಅದು ಸಮಾಜಕ್ಕೆ ಆ ಮಾದರಿಯಾಗಿರುವಂಥದ್ದು. ಆಮೇಲೆ ಅದು ಯಾರಿಗೆ ತಲುಪಬೇಕೋ ಅವರಿಗೆ ತಲುಪುವಂಥದ್ದು ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಈಗ ನಾವು ಅಪ್ಪು ಸರ್ ಅವರ, ನಾನು ಅವರ ತಂದೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ನಾವೆಲ್ಲ. ಯಾಕಂದ್ರೆ ಇವತ್ತಿಗೂ ಕೂಡ ಅವರ ಒಂದು ಇದ್ರೊಳಗೆ ನಾವೆಲ್ಲ ಇರೋದು. ಇನ್ನು ಅಪ್ಪು ಅವರು ಬಗ್ಗೆ ಹೇಳೋದಾದ್ರೆ ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿನೇ ಇಡೀ ದೇಶಕ್ಕೆ ಒಬ್ಬ ದೊಡ್ಡ ಮಾದರಿಯಾದಂಥ ವ್ಯಕ್ತಿ. ಯಾಕೆ ಅಂತಂದ್ರೆ ಅವ್ರು ಮಾಡತಕ್ಕಂಥ ಒಂದು ಸೇವೆ, ಸಮಾಜ ಸೇವೆ. ಅಂದ್ರೆ ವ್ಯಕ್ತಿ ಭೂಮಿ ಮೇಲೆ ಬಂದು ಎಲ್ಲರೂ ಹೋಗ್ತಾರೆ, ಆದ್ರೆ ಹೋಗ್ತಕ್ಕಂಥ ಜೀವಿತಾವಧಿಯಲ್ಲಿ ಅವ್ರದೇ ಆದಂಥ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ.
ನಮ್ಮ ಅಪ್ಪು ಟಿವಿಯವರು ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವಂತೆ ಈಗ ತಾನೇ ಅಂಬೆಗಾಲಿಡ್ತಾ ಸೇವೆ ಮನೋಭಾವನೆಯನ್ನ ಹೊಂದಿ, ಸೇವಾ ಮನೋಭಾವನೆಯನ್ನು ಹೊಂದಿ ಬೆಳಕಿಗೆ ಬಂದಿದ್ದಾರೆ. ಇದು ನಿಜಕ್ಕೂ ಸಂತೋಷದ ಮತ್ತು ಶ್ಲಾಘನೀಯ.
ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಅವರು ಕೂಡ ಬಂದ್ಬಿಟ್ಟು ವೇದಿಕೆಗೆ ಬಂದ್ಬಿಟ್ಟು ಪ್ರಶಸ್ತಿಯನ್ನ ಸ್ವೀಕರಿಸ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇವೆ. ನಮ್ಮ ಕೃಷ್ಣನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪುರಸಭೆ
ಹಾ ಇವ್ರು ಇವ್ರು.
ಹಾಗೆ
ಗುರುತಿಸ್ಬಿಟ್ಟು ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಸರ್, ಅದೇ ಮಿಸ್ ಆಗಿದೆ ಸರ್, ಫ್ರೇಮ್ ಮಿಸ್ ಆಗಿದೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಆಹ್ವಾ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ಕವಿತಾ ರುದ್ರಗೌಡ ಇವರನ್ನ ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಂತರ ಗೀತಾ ಮೇಡಮ್ ಅವ್ರನ್ನ ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಂತರ ಶ್ರೀ ರೆಡ್ಡಿ ಬಾಬು ಪಂಚಾಯತಿ ಸದಸ್ಯರ ಒಕ್ಕೂಟದ, ಹಾಗೆ Shri B M R Kumaraswamy sir ಸಮಾಜ ಸೇವಕರು, ಇವರ ಒಂದು ಸೇವೆಯನ್ನ ಗುರುತಿಸ್ಬಿಟ್ಟು ಇವರಿಗೆ ಅಪ್ಪು ಜನನಾಯಕ ಅಪ್ಪು ಟಿವಿ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ರೇಣುಕಮ್ಮ ದೇವೇಂದ್ರಪ್ಪರವರನ್ನ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮುಂದಿನ ಬೋವಿ ಪದ್ಮಣ್ಣ ತಾಲೂಕು ಅಧ್ಯಕ್ಷ ಅವ್ರಿಗೆ ಕುಮಾರಸ್ವಾಮಿ ಸರ್ ಅವರು ಸನ್ಮಾನಿತರನ್ನ ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕುಮಾರಸ್ವಾಮಿ ಸರ್ ಅವರ ಒಂದು ಸಮಾಜ ಸೇವೆಯನ್ನು ಗುರುತಿಸ್ಬಿಟ್ಟು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ಈ ಒಂದು ಸಂಸ್ಥೆ ವತಿಯಿಂದ ಇಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಂದ ತುಂಬ ಹೃದಯದ ಅಭಿನಂದನೆಗಳು. ನೆಕ್ಸ್ಟ್ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಒಂದು ಸಮಾಜ ಸೇವೆಯನ್ನ ಗುರುತಿಸ್ಬಿಟ್ಟು ಈ ಒಂದು ಪ್ರಶಸ್ತಿಯನ್ನ ನೀಡಿದ್ದಾರೆ. ಹಾಗೆ ಮುಂದಿನ ಪ್ರಶಸ್ತಿ ಭಾಜನರಾಗಿರ್ತಕ್ಕಂಥ ಶ್ರೀಮತಿ ಬೋವಿ ರತ್ನಮ್ಮ ಅಧ್ಯಕ್ಷರು, ಹಾಗೆ ನಂತರ ಶ್ರೀಮತಿ ಲಕ್ಷ್ಮೀದೇವಿ ಪುರಸಭೆ ಸದಸ್ಯರು ಅವರು ಸನ್ಮಾನಿತರನ್ನ ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಪ್ರಭು ಗೌಡ್ರು ಇವರು ಕೂಡ ವೇದಿಕೆಗೆ ಆಹ್ವಾನಿಸ್ ಆಹ್ವಾನಿತರಾಗಿ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಂತ ಅವರಲ್ಲಿ ಈ ಒಂದು ಜನನಾಯಕ ಅಪ್ಪು ಟಿವಿ ಅವರ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಜೋರಾದಂತ ಒಂದು ಚಪ್ಪಾಳೆಯನ್ನ, ಎಲ್ಲ ಮಕ್ಕಳು ಜೋರಾದಂತ ಒಂದು ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ಅವರನ್ನ ಹುರಿದುಂಬಿಸ್ಬೇಕು. ಎಲ್ಲಾ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಪ್ರಶಸ್ತಿಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಶಿವಕಂಠ ಭಂಡಾರಿ ಅಪ್ಪು ಅಭಿಮಾನಿ, ನಿಜವಾಗ್ಲೂ ಕೂಡ ಇದು ಶ್ಲಾಘನೆ ಅಪ್ಪು ಅಭಿಮಾನಿಗೂ ಕೂಡ. ಯಾಕಂದ್ರೆ ಅಪ್ಪು ಅಭಿಮಾನಿ ಟ್ರಸ್ಟ್ ವತಿಯಿಂದ ಉತ್ತಮವಾದಂತ ಒಂದು ಸಮಾಜ ಸೇವೆ. ಹಾಗೆ B M R Kumaraswamy sir ಹಾಗೆ ಪತ್ರಕರ್ತರಾದಂತ ಹಿರಿಯರು ಕುಮಾರಸ್ವಾಮಿ ಸರ್ ಅವರು ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬರ್ರಿ ಸರ್. ಸಾಕಷ್ಟು ಜನಪರ ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಬಾಬು ಸಣ್ಣ ಬಾಬು ಸಾವಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಉತ್ತಮವಾದಂತಹ ಮೂಲಭೂತ ಸೌಲಭ್ಯ ಮತ್ತು ಶಾಲೆಯಲ್ಲಿ ಪಾಠಗಳ ಜೊತೆಗೆ ಜೀವನದ ಪಾಠವನ್ನ ಹೇಳಿಕೊಡುತ್ತಿರುವ ಈ ಶಾಲೆಯ ಶಿಕ್ಷಕರನ್ನ ವಿದ್ಯಾದಾನ ಚಕ್ರವರ್ತಿ ಪ್ರಶಸ್ತಿ ಲಕ್ಷ್ಮೀಪುರದಲ್ಲಿ ಮುಖ್ಯಗುರುಗಳಾಗಿ ಸೇವೆಯನ್ನು ಸಲ್ಲಿಸಿ, ಹಾ ಸರ್, ಧರ್ಮಾಪುರ, ಲಕ್ಷ್ಮೀಪುರ, ನಂತರ ಈಗ ಪ್ರಸ್ತುತ ಕೃಷ್ಣನಗರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ನಂತರ ಭಾರತೀಯ ವಿದ್ಯಾನಿಕೇತನ ಬೊಮ್ಮಘಟ್ಟ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಶಾಲೆಯಲ್ಲಿನೇ ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದು, ನಮ್ಮ ಶಾಲೆಯ ಉತ್ತಮವಾದಂತಹ ಒಂದು ಮೂಲಭೂತ ಸೌಲಭ್ಯ ಇರ್ಬೋದು, ಶೈಕ್ಷಣಿಕ ಗುಣಮಟ್ಟ ಇರ್ಬೋದು, ಆ ಮತ್ತು ಮಕ್ಕಳಿಗೆ ಜೀವನ ಕೌಶಲ್ಯಗಳನ್ನ ಹೇಳಿಕೊಡುವ ನಿಟ್ಟಿನಲ್ಲಿ ಉತ್ತಮವಾದಂತಹ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸಿರ್ತಕ್ಕಂಥ ಈ ಒಂದು ಶಾಲೆಯ ಸಂಸ್ಥಾಪಕರಿಗೆ ನಿಜವಾಗ್ಲೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳೋಣ. ಹಾಗೆ ನಂತರ ಶ್ರೀ ಶಾಹ್ ಸರ್ ಅವರು, ಹಾಗೆ ಸುವರ್ಣ್ ಸರ್ ಅವರು, ವೆಂಕಟ ಸುಬ್ಬಯ್ಯ ಸರ್ ಅವರು, ರಾಕೇಶ್ ಸರ್ ಅವರು, ಹಿರಿಯ ಪತ್ರಕರ್ತರಾದಂಥ ಕುಮಾರಸ್ವಾಮಿ ಅಣ್ಣನವರು, ಕುಮಾರಸ್ವಾಮಿ ಸರ್ ಅವರು ಪ್ರಶಸ್ತಿಯನ್ನ ನೀಡಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇನೆ. ನಂತರ ಶ್ರೀ ವಿವೇಕಾನಂದ ಪ್ರಾಥಮಿಕ ಶಾಲೆ ಸಂಡೂರ್, ವಿವೇಕಾನಂದ ಪ್ರಾಥಮಿಕ ಶಾಲೆ ಸಂಡೂರ್, ಹಾಗೆ ವಿದ್ ಬಯಸ್ತೇನೆ. ಹೀಗೆ ನಿಮ್ಮ ಒಂದು ಸಮಾಜಮುಖಿ ಕಾರ್ಯ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಜೊತೆಗೆ ಮತ್ತೆ ಅವರ ಒಂದು ಉಪಸ್ಥಿತಿ ಇರುತ್ತೆ. ಸಾಕಷ್ಟು ಜನಮುಖಿ ಕಾರ್ಯಗಳ ಮಾಹಿತಿಯನ್ನ ಸಮ ಸಮಾಜಕ್ಕೆ ತಲುಪುವ ನಿಟ್ಟಿನಲ್ಲಿ ತಮ್ಮದೇ ಆದಂತ ಒಂದು ಕೊಡುಗೆಯನ್ನ ನೀಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಚಪ್ಪಾಳೆಯನ್ನ ತಟ್ಟದ ಮುಖಾಂತರ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಬೇಕು. ಅಪ್ಪು ಜನನಾಯಕ ಟಿವಿ ಸಂಸ್ಥೆಯ ಸಂಸ್ಥಾಪಕರು ಪ್ರತಿಯೊಂದು ಶಾಲೆಗಳಿಗೂ ಭೇಟಿ ನೀಡಿಬಿಟ್ಟು ಆ ಶಾಲೆಯ ಮೂಲಭೂತ ಸೌಲಭ್ಯಗಳ ಕುರಿತಾಗಿ ಶೈಕ್ಷಣಿಕ ಗುಣಮಟ್ಟ ಮತ್ತು ಮಕ್ಕಳಿಗೆ ಯಾವ ರೀತಿಯಾದಂತಹ ಪಾಠ ಬೋಧನೆ ನಡೀತಾ ಇದೆ ಅನ್ನೋದನ್ನ ಶಾಲೆಗೆ ಖುದ್ದು ಭೇಟಿ ನೀಡಿಬಿಟ್ಟು ತಮ್ಮ ಅಪ್ಪು ಟಿವಿಯ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿಯನ್ನ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಶ್ರೀ ಹೊನ್ನೂರು ಸ್ವಾಮಿ ಸರ್ ಇವರಿಗೆ ನಮ್ಮ ವೇದಿಕೆಯಲ್ಲಿರುವಂತ ಶ್ರೀ ರೆಡ್ಡಿ ಬಾಬು ಅಣ್ಣನವರು, ಸೋಮಪ್ಪ ಸರ್ ಅವರು, ಹಾಗೆ ವೆಂಕಟಸುಬ್ಬಯ್ಯ ಸರ್ ಅವರು, B M R Kumaraswamy sir ಅವರು, ಪದ್ಮಣ್ಣ ಸರ್ ಅವರು, ಹಾಗೆ ಸಂಸ್ಥೆಯ ಸಂಸ್ಥಾಪಕರಾದಂಥ ಕುಮಾರಸ್ವಾಮಿ ಸರ್ ಅವರು ಅವರನ್ನ ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಸಾಕಷ್ಟು ಉತ್ತಮವಾದಂತಹ ಒಂದು ಕೆಲಸ ಕಾರ್ಯಗಳನ್ನ ತಮ್ಮ ಒಂದು ಅಪ್ಪು ಟಿವಿ ಚಾನೆಲ್ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ಪ್ರತಿ ಶಾಲೆಗೆ ಭೇಟಿ ನೀಡ್ಬಿಟ್ಟು ಅಲ್ಲಿ ಕುಡಿಯುವ ನೀರಿನ ಸೌಲಭ್ಯ ಇರ್ಬೋದು, ಶೌಚಾಲಯ ಇರ್ಬೋದು, ಮೂಲಭೂತ ಸೌಕರ್ಯಗಳ ಕುರಿತಾಗಿ ತಮ್ಮದೇ ಆದಂತ ಒಂದು ಚಾನೆಲ್ನ ಮುಖಾಂತರ ಮಾಹಿತಿಯನ್ನ ಸಮಾಜಕ್ಕೆ ತಲುಪುವ ನಿಟ್ಟಿನಲ್ಲಿ ಹಾಗೂ ಏನಾದರೂ ಕುಂದುಕೊರತೆಗಳಿದ್ರೆ ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಆ, ಜನಪರ ಕಾಳಜಿಯನ್ನ ಉಳ್ಳಂತಹ ಶ್ರೀ ಹೊನ್ನೂರು ಸ್ವಾಮಿ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಹಾಗೆ ನಮ್ಮ ಪಂಚಾಯತ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಹಮ್ಮ ಸಂಸ್ಥೆ ಟ್ರಸ್ಟ್ನ ಸಂಸ್ಥಾಪಕರಾದಂತ ರುದ್ರಗೌಡ ಸರ್ ಅವರು ವೇದಿಕೆಗೆ ಬಂದ್ಬಿಟ್ಟು ಸನ್ ವೇದಿಕೆಗೆ ಬಂದ್ಬಿಟ್ಟು ನಮ್ಮ ಒಂದು ಸನ್ಮಾನವನ್ನ ಸ್ವೀಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಕಾರ್ಯದರ್ಶಿಗಳು, ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಶ್ರೀ ಸೋಮಪ್ಪ ಸರ್ ಅವರು ವೇದಿಕೆಗೆ ಬಂದ್ಬಿಟ್ಟು ನಮ್ಮ ಸಣ್ಣ ಒಂದು ಸನ್ಮಾನವನ್ನ ಸ್ವೀಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಸರ್, ಅಭಿಮಾನ ಪೂರ್ವಕವಾದಂತಹ ಸನ್ಮಾನ ತಮಗೆ. ಹೀಗೆ ನಿಮ್ಮ ಒಂದು ಸಮಾಜ ಅವರನ್ನ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಂತರ ಶ್ರೀ ಉಮೇಶ್ ಟ್ರಸ್ಟ್ನ ಸಂಸ್ಥಾಪಕರು ನರಸಿಂಗಾಪುರ ಉಮೇಶ್ ಸರ್ ನರಸಿಂಗಾಪುರ ಇವರು ಕೂಡ ವೇದಿಕೆಗೆ ಬಂದ್ಬಿಟ್ಟು ಪ್ರಶಸ್ತಿಯನ್ನ ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ಇಮಾಂ ಬಾಷಾಣನವರು ಕೂಡ ವೇದಿಕೆಗೆ ಆಹ್ವಾನಿಸ್ಬಿಟ್ಟು ಆಹ್ವಾನಿತರಾಗಿ ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇನೆ. ಪಂಚಾಯತಿ ಸುಶೀಲ ನಗರದ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀ ಪ್ರಭುನಗೌಡ ರವರು ವೇದಿಕೆಗೆ ಆಹ್ವಾ ಆಹ್ವಾನಿತರಾಗಿ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸುಶ್ ಗ್ರಾಮ ಪಂಚಾಯತಿ ಸುಶೀಲ ನಗರದ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀ ಪ್ರಭುನಗೌಡರ ಸರ್ ಅವರು ಕೂಡ ಪ್ರಶಸ್ತಿಯನ್ನ ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪ್ರಭುನಗೌಡ ಸರ್.
ಹಾಗೆ ದೇವೇಂದ್ರಪ್ಪ ಸರ್, ನಮ್ಮ ಕೃಷ್ಣನಗರ ಪಂಚಾಯಿತಿಯ ಅಧ್ಯಕ್ಷರಾದಂತ ರೇಣುಕ್ ಮಾಡಿಕೊಟ್ಟಿದ್ರು. ಅವರಿಗೆ ನಮ್ಮ ಟ್ರಸ್ಟ್ನ ವತಿಯಿಂದ ಇರ್ಬೋದು, ಸಮಾಜದ ವತಿಯಿಂದ ಇರ್ಬೋದು, ನಮ್ಮ ಊರಿನ ಎಲ್ಲ ಮುಖಂಡರ ವತಿಯಿಂದ ಇರ್ಬೋದು, ಮುದ್ದು ಮಕ್ಕಳ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂದ್ರೆ ಅನ್ನದಾತೋ ಸುಖೀಭವ ಅಂತಕ್ಕಂಥದ್ದಿದೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಕೂಡ ಹೇಳ್ತಾ ಹೋಗ್ತೇನೆ. ದೇವೇಂದ್ರಪ್ಪ ಸರ್ ಅವರಿಗೆ ವೇದಿಕೆಯಲ್ಲಿರ್ತಕ್ಕಂಥ ಸುವರ್ಣ ಸವಣ್ಣನವರು, ನಮ್ಮ ಸಂಸ್ಥೆಯ ಜ್ಞಾನಭಾರತಿ ಸಂಸ್ಥೆಯ ಸಂಸ್ಥಕರಾದಂಥ ಕುಮಾರಸ್ವಾಮಣ್ಣನವರು, ಸುಬನ್ ಸರ್ ಅವರು, ವೆಂಕಟ ಸುಬ್ಬಯ್ಯ ಸರ್ ಅವರು ಅವರು ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಪಂಚಾಯಿತಿ, ನಮ್ಮ ಕೃಷ್ಣನಗರದ ಗ್ರಾಮದ ಶ್ರೀ ಎಂ ಭಾಷಾ ಸರ್ ಅವರು ಕೂಡ ವೇದಿಕೆಗೆ ಬಂದ್ಬಿಟ್ಟು ಪ್ರಶಸ್ತಿಯನ್ನ ಸನ್ ಸಾರಿ ಸನ್ಮಾನವನ್ನ ಸ್ವೀಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಭಾಷಾ ಸರ್. ಶ್ರೀ ಮೇಡಮ್ ಅವರಿದ್ದಾರೆ ಸರ್. ವಿಶ್ವಸ್ಫೂರ್ತಿ ಶಾಲೆಯ ಪ್ರಾರ್ಥನಾ ಗೀತೆಯನ್ನ ಹಾಡಿದಂತ ಶ್ರೀ ಟ್ರಸ್ಟ್ನ ಅಧ್ಯಕ್ಷರಾದಂತ ಆದಿಲಕ್ಷ್ಮಿ ಮೇಡಮ್ ಅವರು, ಅವರನ್ನ ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಹರ್ ಆರನೇ ವರ್ಣ ಮುಖ್ಯ ಗುರುಗಳು ಶ್ರೀ ಅರುಂಧತಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ವೇದಿಕೆಗೆ ಬಂದ್ಬಿಟ್ಟು ತಮ್ಮ ಸನ್ಮಾನವನ್ನ ಸ್ವೀಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅರುಂಧತಿ ಮೇಡಮ್ ಬನ್ನಿ ಮೇಡಮ್. ಶ್ರೀ ಖಾದರ್ ಭಾಷಾ ರಾಜ್ಯಾಧ್ಯಕ್ಷರು, ಟೈಲರಿಂಗ್ ಅಸೋಸಿಯೇಷನ್ ಸಂಡೂರು ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಅವರನ್ನ ಇವರ ಒಂದು ಸಮಾಜ ಸೇವೆಯನ್ನ ಗುರುತಿಸ್ಬಿಟ್ಟು ಒಂದು ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ಮದರ್ಸಬಾಣ ಅವರು ಬನ್ನಿ ಸರ್, ಬನ್ನಿ ಸರ್, ಯಾಕೆ ಸರ್ ಬನ್ನಿ ಮಲ್ಲಿಕ ಬನ್ನಿ ಸರ್. ಎಲ್ಲ ಮಕ್ಕಳು ಚಪ್ಪಾಳೆಯನ್ನ ತಟ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಸುಸಂದರ್ಭ. ಯಾಕೆ ಅಂದ್ರೆ ಸಮಾಜ ಸೇವೆ ಮಾಡ್ತಕ್ಕಂಥವ್ರನ್ನೆಲ್ಲ ಗುರುತಿಸ್ಬಿಟ್ಟು ಪ್ರಶಸ್ತಿಯನ್ನ ಪ್ರಶಸ್ತಿಗೆ ಭಾಜನರಾಗಿ ಅವರನ್ನ ಎಲ್ಲ ಸನ್ಮಾನಿಸ್ಬಿಟ್ಟು ಇನ್ನಷ್ಟು ಕೂಡ ಉತ್ತಮವಾದಂತ ರೀತಿಯಲ್ಲಿ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಪ್ರೋತ್ಸಾಹದಾಯಕವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಪ್ರಶಸ್ತಿಯನ್ನ ನೀಡಿದಂತ ಎಲ್ರಿಗೂ ಕೂಡ ನಿಜವಾಗ್ಲೂ ಕೂಡ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತಾ ಹೋಗ್ತೇನೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.